ಘರ್ಜನೆ, ಕಾಕ್ರೋಚ್ ಗರ್ಜನೆಗೆ ಬಿಗ್ ಮನೆ ಶೇಕ್. ಕನ್ನಡ ಬಿಗ್ ಬಾಸ್ ಸೀಸನ್ 12 ಪ್ರಾರಂಭವಾಗಿ ಒಂದು ವಾರವಾಗುತ್ತಾ ಬರುತ್ತಿದೆ. ಈ ನಡುವೆ ಬಿಗ್ ಮನೆಯಲ್ಲಿ ಮೊದಲ ವಾರದ ನಾಮಿನೇಷನ್ ಪ್ರಕ್ರಿಯೆ ಕೂಡ ಶುರುವಾಗಿದೆ. ಸೀಸನ್ 12ರಲ್ಲಿ ಮೊದಲು ಯಾರು ಎಲಿಮಿನೇಟ್ ಆಗುತ್ತಾರೆ ಎಂಬುದನ್ನು ತಿಳಿಯುವ ಕೌತುಕ ಅದೆಷ್ಟೋ ಲಕ್ಷಾಂತರ ಕನ್ನಡಿಗರಲ್ಲಿ ಮೂಡಿದೆ. ಹೀಗಿರುವಾಗ ಗಿಲ್ಲಿ ನಟನನ್ನು ಮಲ್ಲಮ್ಮ ನಾಮಿನೇಟ್ ಮಾಡಿದ್ದಾರೆ. ಈ ರೀತಿ ಆಗುತ್ತೆ ಅನ್ನೋದನ್ನ ಗಿಲ್ಲಿ ಊಹಿಸಿರಲಿಲ್ಲ. ನಾಮಿನೇಟ್ ಪರಿಣಾಮ ಏನು ಎಂಬುದನ್ನು ಸರಿಯಾಗಿ ತಿಳಿದಿರದ ಮಲ್ಲಮ್ಮ ಗಿಲ್ಲಿಯ ಹೆಸರನ್ನು ತೆಗೆದುಕೊಂಡಿದ್ದಾರೆ. ನಾಮಿನೇಟ್ ಪರಿಣಾಮವನ್ನು ಮಲ್ಲಮ್ಮನಿಗೆ ವಿವರಿಸುತ್ತಾ ಗಿಲ್ಲಿ ಕಣ್ಣೀರು ಹಾಕಿದ್ದಾನೆ. ಇದು ಅಲ್ಲದೆ ನಿನ್ನೆಯ ಎಪಿಸೋಡ್ನಲ್ಲಿ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಒಂದು ಟಾಸ್ಕ್ ಕೊಟ್ಟಿದ್ದರು. ಈ ವೇಳೆ ಧನುಷ್ ಹಾಗೂ ಕಾಕ್ರೋಚ್ ಧನು ನಡುವೆ ಮಾತಿನ ಚಕಾಮಕಿ ನಡೆಯುತ್ತೆ. ಹೀಗೆ ಇಬ್ಬರ ನಡುವೆ ತುಪ್ಪ ಸುರಿದ ಚಂದ್ರಪ್ರಭಾ ಧನುಷ್ ಮುಂದೆ ನಿಮಗೆ ನೀವೇ ಹೀರೋ ಅಂದುಕೊಂಡಿದ್ದೀರಿ, ಹಾಗಾದ್ರೆ ನಾವೆಲ್ಲ ಏಕೆ ಬಂದಿದ್ದೇವೆ ಎಂದು ಕೇಳಿದಾಗ ಕೋಪಗೊಂಡ ಧನುಷ್ ಚಂದ್ರಪ್ರಭಾ ಅವರ ಮೇಲೆ ಕೈ ತೋರಿಸಿ ಮಾತನಾಡಿದ್ದಕ್ಕೆ ಚಂದ್ರಪ್ರಭಾ ರೊಚ್ಚಿಗೆದ್ದು ಕೈ ತೋರಿಸಿ ಮಾತನಾಡಬೇಡಿ ಎಂದು ವಾರ್ನಿಂಗ್ ನೀಡಿದ್ದಾರೆ. ಹೀಗಿರುವಾಗ ಗಿಲ್ಲಿ ಮತ್ತು ಕಾವ್ಯ ಅವರಿಂದ ರಾಜಮಾತೆಗೆ ಇಂಡೈರೆಕ್ಟ್ ಆಗಿ ಉರಿಸ್ತಿದ್ದಾರೆ. ಗಿಲ್ಲಿ ಮತ್ತು ಕಾವ್ಯ ಇವರಿಬ್ಬರ ಜಂಟಿ ಜೋಡಿಗೆ ಅದೆಷ್ಟೋ ಲಕ್ಷಾಂತರ ಕನ್ನಡಿಗರಿಂದ ಮೆಚ್ಚುಗೆ ಸಿಗುತ್ತಿದೆ. ಇವರಿಬ್ಬರು ಒಂದೇ ರೀತಿಯಲ್ಲಿ ಅಶ್ವಿನಿ ಗೌಡ ಅವರಿಗೆ ಟಾಂಗ್ ನೀಡುತ್ತಿದ್ದಾರೆ. ಇನ್ನು ಇವತ್ತಿನ ಕಿಚ್ಚನ ಪಂಚಾಯತಿಯಲ್ಲಿ ಮಂಗಳೂರಿನ ಪ್ರತಿಭೆ ರಕ್ಷಿತಾ ಶೆಟ್ಟಿ ಅವರು ಎಂಟ್ರಿ ಕೊಡಲಿದ್ದಾರೆ. ಅದೆಷ್ಟೋ ಲಕ್ಷಾಂತರ ಜನ ಕಿಚ್ಚನ ಪಂಚಾಯತಿಗಾಗಿ ಕಾಯುತ್ತಿದ್ದಾರೆ. ಕಿಚ್ಚನ ಮೊದಲನೇ ಪಂಚಾಯತಿಯಲ್ಲಿ ಯಾರಿಗೆಲ್ಲ ಕ್ಲಾಸ್ ತೆಗೆಯುತ್ತಾರೆ ಎಂದು ಕಾದು ನೋಡಬೇಕಿದೆ. ಸ್ನೇಹಿತರೆ, ಗಿಲ್ಲಿ ಹಾಗೂ ಕಾವ್ಯ ಅವರ ಜೋಡಿಯ ಬಗ್ಗೆ ನಿಮಗೇನನ್ನಿಸುತ್ತದೆ ಕಮೆಂಟ್ ಮಾಡಿ ಹಾಗೂ ಇಂತಹ ಬಿಗ್ ಬಾಸ್ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.